Welcome back to Success Academy Jamkhandi. This is Ramesh Pujari, dear students. This is Ramesh Pujari. Am I audible, dear students? ನನ್ನ ವಾಯ್ಸ್ ಕೇಳ್ತಾ ಇದ್ದರೆ ಎಲ್ಲರೂ ಎಸ್ ಅಂತ ಟೈಪ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಎಸ್ ಅಂತ ಟೈಪ್ ಮಾಡೋದನ್ನು ಮರಿಬೇಡಿ. Yes, thank you sir, thank you very much. ಬನ್ನಿ, ಇವತ್ತಿನ ಕ್ಲಾಸ್ದಲ್ಲಿ ತುಂಬ ಇಂಪಾರ್ಟೆಂಟ್ ಆದಂತಹ ಟಾಪಿಕನ್ನು ಕಲಿತಾ ಇದ್ದೀವಿ, that is adverb, dear students. ನೋಡಿ, ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಈ ಒಂದು ಫ್ರೀ ಕ್ಲಾಸ್ ನಿಮಗೋಸ್ಕರ ಇದ್ದೇ ಇರುತ್ತೆ, ಆಯಿತಾ? ಸೊ ಯಾವುದಾದ್ರೂ ಬೇರೆ ಬೇರೆ ಟಾಪಿಕ್ಗಳ ಮುಖಾಂತರ ನಾನು ನಿಮ್ಗೆ ಹೇಳ್ಕೊಡ್ತಿರ್ತೀನಿ. ಸೊ ಈಗಾಗಲೇ ನಮ್ಮ ಆ್ಯಪ್ದಲ್ಲಿ ನಮ್ಮ ಆ್ಯಪದ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಸಿಗುತ್ತೆ. ನಮ್ಮ ಆ್ಯಪನ್ನು ಕೂಡ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಫ್ರೀ ಕ್ಲಾಸ್ ಇರುತ್ತೆ. ಮೆಂಟಲ್ ಎಬಿಲಿಟಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಜಿ ಕೆ ಇರ್ಬೋದು, ಹಾಂ ಬೇರೆ ಬೇರೆ ಕ್ಲಾಸ್ಗಳನ್ನು ತೊಗೋತೀವಿ. So G P S T ಆರ್ಗೋಸ್ಕರ ಅಂತ ಹೇಳಿ ಈಗಾಗಲೇ ಪೇಯ್ಡ್ ಕ್ಲಾಸ್ಗಳು ಸ್ಟಾರ್ಟ್ ಆಗಿದ್ದಾವೆ. ಅದೇ ರೀತಿಯಾಗಿ ಬಿ ಎಮ್ ಟಿ ಸಿದವರು ಕೂಡ ಏನು ಸೊ ಬಿ ಎಮ್ ಟಿ ಸಿದಲ್ಲಿ ನಿಮಗೆ ಜಾಬ್ ಏನು ಕರೆದಿದ್ದಾರೆ, ಅಲ್ಲೂ ಕೂಡ ಪೇಪರ್ ಟು ಪೇಪರ್ ಒನ್ಗೋಸ್ಕರ ಅಂತ ಕ್ಲಾಸ್ ನಡೀತಾ ಇದೆ. ಅದೇ ರೀತಿಯಾಗಿ ಗ್ರಾಮ ಆಡಳಿತ ಅಧಿಕಾರಿ ಅಂತ ಏನು ಕರೆದಿದ್ದಾರೆ, ಅದ್ರಗೋಸ್ಕರನೂ ಕೂಡ ಪೇಪರ್ ಒನ್ ಪೇಪರ್ ಟೂದ ಸಮಗ್ರ ಕೋರ್ಸನ್ನು ನೀವು ಪಡಿಬಹುದು. ಸರ್, ನಮಗೆ ಕೇವಲ ಪೇಪರ್ ಟೂ ಒಂದೇ ಬೇಕು ಅಂತಂದರೆ ಅದನ್ನು ಕೂಡ ನೀವು ಪಡಿಬಹುದು. ಅರ್ಥ ಆಯ್ತಾ ರೀ? ಎಸ್, ಬನ್ನಿ. ಕ್ಲಿಯರ್ ಕ್ಲಾಸ್ ಕ್ಲಿಯರ್ ಆಗಿದ್ದರೆ ನೀವೆಲ್ಲರೂ ಎಸ್ ಅಂತ ಟೈಪ್ ಮಾಡ್ಬೋದು.
ಅದೇ ರೀತಿಯಾಗಿ ಗ್ರಾಮ ಆಡಳಿತ ಅಧಿಕಾರಿ.
ಎಸ್ ಅಂತ ಟೈಪ್ ಮಾಡ್ಬೋದು. ಎಸ್, ತಿಳಿತಾ ರೀ? ಹಾಂ, ಬನ್ನಿ ಬನ್ನಿ, ಮೊದಲನೇ ಪ್ರಶ್ನೆ ನಿಮ್ಮ ಮುಂದೆ ಬರ್ತಾ ಇದೆ. ಪ್ರತಿ ಪ್ರಶ್ನೆಗೆ ಒಂದು ನಿಮಿಷದ ಸಮಯವನ್ನು ಕೊಡ್ತೀನಿ, ತಿಳಿತಾ? ಎಸ್, ತಿಳಿತಾ ರೀ? ಎಸ್, ಬನ್ನಿ.
Are you ready?
Choose the correct adverb to complete the sentence in the blank. My parents were dash waiting for the guests. Eager, very eager, eagerous, eagerly. Yes, come on guys. ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋದ ಲಿಂಕನ್ನು ಶೇರ್ ಮಾಡ್ಕೊಳ್ಳಿ, ಅವರು ಕೂಡ ಜಾಯಿನ್ ಆಗಲಿ. ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಈ ರೀತಿಯಾಗಿ ಕ್ಲಾಸ್ ಇರುತ್ತೆ. Yes, very good, excellent, super guys, super. Yes, ಬನ್ನಿ ನೋಡೋಣ ಮುಂದಿನ ಇಲ್ಲಿ ಆನ್ಸರ್ ಏನಾಗುತ್ತೆ. ಎಸ್, ಎಸ್, ಬನ್ನಿ, ಆನ್ಸರನ್ನು ಕಮೆಂಟ್ ಸೆಕ್ಷನ್ ಟೈಪ್ ಮಾಡೋದನ್ನ ಮರಿಬೇಡಿ, ತಿಳಿತಾ? My parents were dash waiting for the guest. ಏನಂದಿದ್ದಾರೆ? Adverb ಅಂದಿದ್ದಾರೆ. So when there is a require of adverb dear students, ನಮಗೆ ಕೊಟ್ಟಿರುವಂಥ ಆಪ್ಷನ್ ಅಲ್ಲಿ Adverb ಯಾವ್ದಿದೆ ಹುಡುಕ್ಬೇಕು. ಈಗರ್ ಅಲ್ಲ, ವೆರಿ ಈಗರ್ ಅಲ್ಲ, ಈಗರಸ್ ಅಲ್ಲ, eagerly is the right answer. See, my parents were eagerly waiting for the guest. Eagerly ಅಂತಾರೆ ಕಾತುರದಿಂದ ಅನ್ನುವಂಥ ಮೀನಿಂಗು ಬರುತ್ತೆ, ತಿಳಿತಾರೆ? ಸೊ ಅಲ್ಲಿ Adverb ಯಾವ್ದೇನಾದ್ರು ಮೊದಲು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟು. ಓಕೆ, ಬನ್ನಿ, ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ ಬಂದಿದೆ. ಎಸ್, ಪ್ರತಿ ಪ್ರಶ್ನೆಗೆ ಒಂದು ನಿಮಿಷದ ಸಮಯ.
Are you ready?
The sun dash rises in the west. Yes, come on guys, very good. ಪ್ರತಿದಿನ ಒಂಬತ್ತು ಗಂಟೆಗೆ ಇರುತ್ತೆ ಯೂಟ್ಯೂಬ್ದಲ್ಲಿ, ನಮ್ಮ ಆ್ಯಪ್ದಲ್ಲಿ ನಾಲ್ಕು ಗಂಟೆಗೆ ಇರುತ್ತೆ.
The sun dash rises.
Very good guys, very good. Share ಮಾಡ್ಕೊಳ್ಳಿ ಕ್ಲಾಸ್ದ ಲಿಂಕನ್ನು. ನೋಡಿ, ವಾಕ್ಯವನ್ನ ಓದಿದ ತಕ್ಷಣ ತಿಳ್ಕೊಂಡ್ಬಿಡ್ಬೇಕು ಇಲ್ಲಿ ಏನು ಬರುತ್ತೆ, ತಿಳಿತಾರಿ? ಎಸ್ ಎಸ್ ತುಂಬಾ ಸಿಂಪಲ್ ಕ್ವಶನ್ ಇದೆ, ಆದರೆ ವಾಕ್ಯವನ್ನ ಯಾರು ಅರ್ಥ ಮಾಡ್ಕೋತಾರೆ ಅವರಷ್ಟೇ ಕರೆಕ್ಟಾಗಿ ಆನ್ಸರ್ ಕೊಡ್ತಾರೆ. ಎಸ್, ಬನ್ನಿ ನೋಡೋಣ ಅವ್ರು ಏನು ಕ್ವಶನ್ ಕೇಳಿದ್ದಾರೆ ಅಂತಂತಂದ್ರೆ, choose the correct adverb to complete the sentence in the blank. The sun dash rises in the west ಅಂದಿದ್ದಾರೆ. ನೋಡಿ, ಈ ಕಡೆ ಈಸ್ಟ್ ಆಗುತ್ತಾ, ಈ ಕಡೆ ವೆಸ್ಟ್ ಆಗುತ್ತಾ? ಮೊದಲು ಏನಾಗುತ್ತೆ, ಈಸ್ಟ್ನಲ್ಲಿ ರೈಸ್ ಆಗುತ್ತಾ, ವೆಸ್ಟ್ದಲ್ಲಿ ಮುಳುಗುತ್ತಾ, ಹೌದ್ ತಾನೆ? ಬಟ್ ಇಲ್ಲಿ ರೈಸಸ್ ಅಂತ ಕೇಳಿದ್ದಾರೆ, ಹಂಗಾರೆ ಎಂದೆಂದಿಗೂ ರೈಸ್ ಆಗುವುದಿಲ್ಲ ವೆಸ್ಟ್ದಲ್ಲಿ, ಹಂಗಾರೆ never is the right answer. ತಿಳಿತಾರೆ? ಕ್ವಶನ್ನ ಓದೋದ್ರ ಮೇಲೇನೆ ಡಿಪೆಂಡ್ ಇದೆ ನೀವು ಎಷ್ಟು ಜಾಣ್ರಿದ್ದೀರಾ ಅನ್ನೋದು, ತಿಳಿತಾನೆ ಆ ಥರದ್ದು? ಎಸ್, ಬನ್ನಿ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ ಬರ್ತಾ ಇದೆ, ನೋಡೋಣ ಯಾರೆಷ್ಟು ಆನ್ಸರ್ ಕರೆಕ್ಟ್ ಕೊಡ್ತೀರಾ. ಎಸ್, ಕ್ವಶನ್ನ ತಿಳ್ಕೊಳ್ತಾ ಬನ್ನಿ, ಕ್ವಶನ್ನ ತಿಳ್ಕೊಂಡ್ರೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ it's impossible dear students, it's impossible. ತಿಳಿತಾ?
Are you ready?
S, ಬನ್ನಿ. Choose the correct adverb to complete the sentence in the blank. The sun dash rises in the east. ಈಗ ನೋಡಿ ಸ್ವಲ್ಪ Change ಆಗಿದೆ, ಈಗ ಮತ್ತೆ ಸ್ವಲ್ಪ ಚೇಂಜ್ ಆಗಿದೆ.
Are you ready?
Yes, very good, excellent, excellent, very good. Giri, Gayatri, Bhuvaneshwari, Samarth Biradar, Akash, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೋಬೇಕು. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ. Yes, very good. Last sixteen seconds. Yes, ಬನ್ನಿ ಹಾಗಾದರೆ ಈ ಪ್ರಶ್ನೆಗೆ ಉತ್ತರ ಏನಾಗತ್ತೆ ನೋಡಿಕೊಳ್ಳೋಣ. ನೋಡಿ, ಪ್ರಶ್ನೆ ಏನಿದೆ ಅಂತಂತಂದ್ರೆ the sun dash rises in the east. Yes, very good. ಈಸ್ಟ್ನಲ್ಲಿನೇ rice ಆಗುತ್ತೆ, ಉದಯಿಸುತ್ತಾ. ಅಂದ್ರೆ Adverb ಹಾಕೊಂಡಿದ್ದಾರೆ. ಸಮ್ ಟೈಮ್ಸ್ ಯಾವಾಗಾರು ಒಮ್ಮೆನ್, ಎಂದೆಂದಿಗೂ ಇಲ್ಲೇನ್, ಪದೇ ಪದೇ ಇಲ್ಲ ಇಲ್ಲ. Always is the right answer. The sun always rises in the east is the right answer. ತಿಳಿತಾರೆ? ಎಸ್, ಬನ್ನಿ ಮತ್ತೊಂದು ಪ್ರಶ್ನೆ ನೋಡಿಕೊಳ್ಳೋಣ. ಇಲ್ಲ ನೋಡಿ, ಕಾಂಟೆಸ್ಟನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇರುತ್ತೆ. ಅಲ್ಲಿರುವಂಥ ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ನೀವು ಸುಮ್ಮನೆ ಏನಾರ ಏನಾರ ಆನ್ಸರ್ ಕೊಡ್ಲಿಕ್ಕೆ ಹೋದರೆ ಅದು ತಪ್ಪಾಗೋದು ಗ್ಯಾರಂಟಿ. ತಿಳಿತಾರಿ? ಎಸ್, ಬನ್ನಿ. ಸೊ ಒಟ್ಟಾರೆ ನಾವು ಅಡ್ವರ್ಬನ್ನು ತಿಳ್ಕೊಂಡು ಹೋಗ್ತಾ ಇದೀವಿ ಈಗ, ಅಡ್ವರ್ಬನ್ನು. ಎಸ್, ಬನ್ನಿ. ಎಸ್, ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ ಬಂದಿದೆ ನೋಡಿ. ಇದಕ್ಕೂ ಕೂಡ one minute Time ಬರುತ್ತೆ.
Are you ready?
Yes, very good. The sun dash sets in the west. Very good. Simple ಇದೆ, ತುಂಬ ಏನು ಡಿಫಿಕಲ್ಟ್ ಇಲ್ಲ ಈ ಪ್ರಶ್ನೆ. ತಿಳಿತಾರಿ? ಲಾಸ್ಟ್ ಟ್ವೆಂಟಿ ಸೆಕೆಂಡ್ ಟೈಮ್ ಇದೆ ನೋಡಿ. ತುಂಬ ಸಿಂಪಲ್ ಪ್ರಶ್ನೆ. Very good, very good. ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ. ಪ್ರತಿದಿನ ಒಂಬತ್ತು ಗಂಟೆಗೆ ರಾತ್ರಿ ಈ ಥರ ಫ್ರೀ ಕ್ಲಾಸ್ ಇರುತ್ತೆ ಪ್ರತಿದಿನ. ನಮ್ಮ ಆ್ಯಪ್ದಲ್ಲಿ ಕೂಡ ಸಾಯಂಕಾಲ ನಾಲ್ಕು ಗಂಟೆಗೆ ಇರುತ್ತೆ. ಮೇಲ್ಗಡೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ, ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ತಿಳಿತಾರಿ? ಎಸ್, ಬನ್ನಿ. ಏನಿದೆ ನೋಡಿ ಪ್ರಶ್ನೆ.
The sun dash sets in the west. Sets ಅಂತಂತಂದ್ರೆ ಮುಳುಗುವುದು. ಈ ಕಡೆ is to, ಈ ಕಡೆ ವೆಸ್ಟು ಆದರೆ ವೆಸ್ಟ್ ಕಡೆನೇ ಮುಳುಗ್ತಾನೆ. ಹಂಗಾರೆ ಯಾವಾಗಲೂ ಅಲ್ಲೇ ಮುಳುಗ್ತಾನೆ. ಹಂಗಾರೆ ಆನ್ಸರ್ ಏನಾಗುತ್ತೆ? ಆಲ್ವೇಸ್ ಆಗುತ್ತೆ. ತಿಳಿತಾರಿ? ಆಲ್ವೇಸ್ ಆಗುತ್ತೆ. ತಿಳಿತಾರಿ? ಎಸ್. ಬನ್ನಿ ಮತ್ತೊಂದು ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಎಸ್, ಕ್ವಶನ್ ನಂಬರ್ ಫೈವ್ ನೋಡ್ತಾ ಇದ್ದೀವಿ. Adverb. Adverb ಅಂತಂದ್ರೆ ಕ್ರಿಯಾಪದವನ್ನ ಹೊಗಳುವಂತಹ ಪದ. ತಿಳಿತಾರಿ?
Are you ready?
ಮುಂದಿನ ಪ್ರಶ್ನೆ, ಟೈಮರ್ ಸ್ಟಾರ್ಟ್ ಆಗ್ತಾ ಇದೆ. ಸರಿಯಾಗಿ ನೋಡ್ಕೊಳ್ಳಿ ಪ್ರಶ್ನೆಯನ್ನ. Yes, very good, very good guys, very good, super super. ಪ್ರತಿದಿನ ಒಂದೊಂದು ಸಬ್ಜೆಕ್ಟನ್ನು ತಗೊಂಡು ನಾನು ನಿಮಗೆ ಕ್ಲಾಸ್ ತೊಗೊಂಡಿರ್ತೇನೆ. ಐಶ್ವರ್ಯ, ನೀವೇನು ಮಾಡಬೇಕು, ಕ್ವಾಲಿಟಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ. ಕ್ವಾಲಿಟಿಯನ್ನು ಇನ್ಕ್ರೀಸ್ ಮಾಡ್ಕೋಬೇಕು. ನೀವೆಲ್ಲರೂ ಕ್ವಾಲಿಟಿ ಇನ್ಕ್ರೀಸ್ ಮಾಡ್ಕೋಬೇಕು. ತಿಳಿತಾರಿ? S.
Are you ready?
ಬನ್ನಿ ಮುಂದಿನ ಪ್ರಶ್ನೆ ಆನ್ಸರನ್ನು ನೋಡೋಣ. ತಿಳಿತಾರಿ? ಏನು ಕ್ವಶನ್ ಕೇಳಿದ್ದಾರೆ? ಕ್ವಶನ್ ಏನು ಕೇಳಿದ್ದಾರೆ ನೋಡಿ, ಏನಾಗುತ್ತೆ? The sun dash sets in the east. ಇದು is to, ಇದು ವೆಸ್ಟು. ಮುಳುಗುವುದು ಈ ಕಡೆ, ಈ ಕಡೆ ಏಳುವುದು ಅಥವಾ ರೈಸ್ ಆಗುವುದು. ಹಂಗಾರೆ ಈಸ್ಟ್ ಕಡೆ ಮುಳುಗುವುದು ಎಂದಿಗೂ ಸಾಧ್ಯ ಇಲ್ಲ. ಹಂಗಾರೆ never is the right answer. The sun never sets in the east is the right answer. Never ಅನ್ನೋದು Adverb ಆಗುತ್ತೆ. ತಿಳಿತಾ? ಬನ್ನಿ ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ. ಮುಂದಿನ ಪ್ರಶ್ನೆ ನಿಮ್ಮ ಮುಂದೆ. ಕ್ವಶನ್ಗಳು ಟ್ವಿಸ್ಟ್ ಅದಾವ, ನೆನ್ಪಿಟ್ಟುಕೊಳ್ಳಿ. ಕ್ವಶನು ಟ್ವಿಸ್ಟ್ ಅದಾವ. ಓಕೆ, ಎಸ್ ಎಸ್ ಮುಂದಿನ ಪ್ರಶ್ನೆ ಸಮಯ ಸ್ಟಾರ್ಟ್ ಆಗಿದೆ ನೋಡಿ.
Are you ready?
Choose the correct adverb to complete the sentence in the blank. I do not know dash he manage to get through. ನನಗೆ ಗೊತ್ತಿಲ್ಲ ಅವ ಅದನ್ನ ಹೆಂಗೆ ಬಗೆಹರಿಸಿದ.
ತುಂಬ ಸಿಂಪಲ್ ಇದೆ. ನಾನು ಆ್ಯಕ್ಚುಲಿ ಎಕ್ಸ್ಪ್ಲೇನ್ ಮಾಡಬಾರ್ದಾಗಿತ್ತು. ನಾನು ಎಕ್ಸ್ಪ್ಲನೇಷನ್ ಮಾಡಿರುವಂಥ ರೀತಿ ನೋಡಿ ಮೇ ಬಿ ನಿಮ್ಮ ಆನ್ಸರ್ ಸಿಕ್ಕಿದೆ, ಮೇ ಬಿ ನಿಮಗೆ ಆನ್ಸರ್ ಸಿಕ್ಕಿದೆ. Excellent guys, excellent. ತುಂಬ ಸಿಂಪಲ್ ಇದೆ. ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಈ ಕ್ಲಾಸದ ಲಿಂಕನ್ನು ಶೇರ್ ಮಾಡ್ಕೊಳ್ಳಿ. Yes, very good. ನೀಟಂಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ, ನೀಟಂಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅರ್ಥ ಆಯ್ತಾ? ಎಸ್, ಟೈಮರ್ ಮುಗ್ದಿದೆ ನೋಡಿ, ಟೈಮರ್ ಮುಗ್ದಿದೆ. ವಿದ್ಯಾ ನರೇಂದ್ರ ಅವರೇ, very good, good smile. Yes, ಏನಾಗುತ್ತೆ? I do not know dash he manage to get through. How ಬರುತ್ತೆ, ಆತ ಹೇಗೆ ಆ ಕೆಲಸವನ್ನು ಮಾಡಲಿಕ್ಕೆ ಅಥವಾ ನಿರ್ವಹಿಸಿದ, ನನಗದು ಗೊತ್ತೇನೇ ಇಲ್ಲ. ಅರ್ಥ ಆಯ್ತಾ ರೀ? ಅದಕ್ಕೆ how is the right answer ತಿಳಿತಾರಿ? How is the right answer. Let's have the next question. ಆಯ್ತಾ? ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ ಬರ್ತಾ ಇದೆ. ಎಸ್, ಬನ್ನಿ. ಇಲ್ಲಿಯೂ ಕೂಡ ಸರಿಯಾದಂತಹ ವರ್ಬನ್ನು ಸಾರಿ Adverb ಕಂಡುಹಿಡಿಬೇಕು.
Are you ready?
Her parents were dash poor to send her to college. Yes, come on guys. Her parents were, yes, ತುಂಬ ಸಿಂಪಲ್ ಇದೆ question. Last thirty seconds. Excellent, excellent guys. ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಕ್ಲಾಸದ ಲಿಂಕನ್ನು. ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಒಂದು ಫ್ರೀ ಇರುತ್ತೆ, ಮಧ್ಯಾಹ್ನ ನಾಲ್ಕು ಗಂಟೆಗೆ ನಮ್ಮ ಆ್ಯಪ್ದಲ್ಲಿ ಫ್ರೀ ಇರುತ್ತೆ. ಎಸ್, ಎರಡೂ ಕಡೆ ನೋಡ್ಕೋಬೋದು ನೀವು. ಎಸ್, ಬನ್ನಿ. ಸೊ ನೋಡಿ, ಯಾವಾಗಲೂ ನಾವೇನಾದರೂ ನೆಗೆಟಿವ್ ಬಗ್ಗೆ ಮಾತಾಡ್ತಾ ಇದ್ರೆ ಟಿ ಡಬಲ್ ಒ ಟೂ ಬರಬೇಕು, ಪಾಸಿಟಿವ್ ಬಗ್ಗೆ ಮಾತಾಡ್ತಾ ಇದ್ವಿ ಅಂದ್ರೆ ಮಚ್ ಬರಬೇಕು. ಅರ್ಥ ಆಯ್ತಾ? ಬಟ್ ಈಗ ಸದ್ಯ ನೆಗೆಟಿವ್ ಮಾತಾಡ್ತಾ ಇದ್ದೀವಿ, ಟೂ ಬರುತ್ತೆ. ತಿಳಿತಾರೆ? Her parents were too poor to send her to college. ಅದಕ್ಕೆ ನೋಡಿ, ನಾವು ಸೆಕೆಂಡ್ ಪಿ ಯು ಸಿದಲ್ಲಿ ಒಂದು ಲೆಸನ್ನ ಬಡಿ ಪಡಿತೀವಿ, ಟೂ ಡಿಯರ್ ಅಂತ ಹೇಳಿ, ನೆಗೆಟಿವ್ ಸೆನ್ಸ್ ಇತ್ತಲ್ಲಿ, ಅದಕ್ಕೆ ತಿಳಿತಾ? ಎಸ್, ಬನ್ನಿ ಮತ್ತೊಂದು ಪ್ರಶ್ನೆ ನೋಡಿಕೊಳ್ಳೋಣ.
Yes, very good. ಏನಿಲ್ಲ, ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಯೂಟ್ಯೂಬ್ದಲ್ಲಿ ಫ್ರೀ ಇರುತ್ತೆ, ನಾಲ್ಕು ಗಂಟೆಗೆ ಸಾಯಂಕಾಲ ನಮ್ಮ ಆ್ಯಪ್ದಲ್ಲಿ ಫ್ರೀ ಇರುತ್ತೆ. ನೀವು ಎಲ್ಲಿ ನೋಡ್ತೀರೋ ಎರಡು ಕಡೆ ನೋಡ್ಕೋಬೋದು, ನಿಮ್ಮ ಇಷ್ಟ. ಪೇಡ್ ಕ್ಲಾಸ್ ತೊಗೊಳ್ಳೋರು paid ಕ್ಲಾಸನ್ನು ತೊಗೋಬೋದು.
Are you ready?
ವಾಟ್ಸಪ್ ಮಾಡಿ ನನ್ನ ನಂಬರ್ಗೆ, ಕಾಣ್ತಾ ಇರೋ ನಂಬರ್ಗೆ. You will get the details my dear students. Next question ಬಂದಿದೆ ನೋಡಿ. ಅನ್ಡೌಟೆಡ್ಲಿ, ಯಾವುದೇ ಥರದ ಸಂದಿಗ್ಧತೆ ಇಲ್ಲ, English is the most dash spoken language in the world today. Greatly, beautifully, widely, broadly. ತುಂಬ ಸ್ವಲ್ಪ ಅಲ್ಪ ಜ್ಞಾನ ಇದ್ದವರಿಗೆ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇದೆ. Yes, come on guys, very good, super super. Try to understand the context of the sentence. ವಾಕ್ಯದ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅಲ್ಲಿ ಏನು ಬರುತ್ತೆ, ಏನಾಗುತ್ತೆ ಅದನ್ನು ತಿಳ್ಕೋಬೇಕು. ಎಸ್, ಬನ್ನಿ ನೋಡಿ ಏನಾಗುತ್ತೆ, ಆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ, ಏನಾಗ್ಬೋದು ಅನ್ನೋದನ್ನು ತಿಳಿತರಿ. ಸೊ ಅದ್ರ ಮೇಲೇ ಡಿಪೆಂಡ್ ಇರುತ್ತೆ. ಹ್ಞೂ ಓಕೆ, ಸೊ ಬನ್ನಿ ಹಾಗಾದ್ರೆ ಆನ್ಸರ್ ನೋಡೋಣ. ಸೊ ನೋಡಿ, ಇಲ್ಲಿ ಗ್ರೇಟ್ಲಿ ಬರಲ್ಲ, there is no any action. English is the most dash spoken language, widely spoken language is the right answer. ನೋಡಿ, ಇವೆಲ್ಲ ಕ್ವಶನ್ಗಳು ಏನದಪ್ಪ ಅಂತಂತಂದರೆ, ಯಾರ ಹತ್ರ ರೀಡಿಂಗ್ ಎಬಿಲಿಟಿ ತುಂಬ ಚೆನ್ನಾಗಿದೆ ಅವ್ರಿಗಷ್ಟೇ ಬರುತ್ತೆ. ಯಾರಿಗೆ ರೀಡಿಂಗ್ ಇಲ್ಲ ತಿಳಿತಾರೆ. ಸೊ ರೀಡಿಂಗ್ದು ಪ್ರಾಬ್ಲಮ್ ಇದ್ದಿದ್ದಕ್ಕೆ ಈ ಥರ ಆಗಿದೆ, ತಿಳಿತಾನ ಥರದ್ದು ರೀಡಿಂಗ್ ಪ್ರಾಬ್ಲಮ್ ಆಗಿರೋದಕ್ಕೆ ನಿಮ್ಮ ಪ್ರಾಬ್ಲಮ್ ಇದು. ಬನ್ನಿ ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. Yes, come on guys, very good. Yes,
Are you ready?
ಮುಂದಿನ ಪ್ರಶ್ನೆ. Spring is the season dash never is the most beautiful. Yes, very good. Simple ಇದೆ ಪ್ರಶ್ನೆ, ಬಟ್ ನಿಮ್ಮ ಮೇಲೆ ಡಿಪೆಂಡ್. ಇಲ್ಲಿ ಯಾರು ಡೀಪ್ ನಾಲೆಜ್ ಇಟ್ಕೊಂಡಿದ್ದಾರೋ ಅವ್ರು ಅಷ್ಟೇ ಬರುತ್ತೆ. ಯಾರಿಗೆ ಡೀಪ್ ಆಗಿ ನಾಲೆಜ್ ಇಲ್ಲ ವೊಕ್ಯಾಬ್ಯುಲರಿ ಮೇಲೆ ಅವ್ರಿಗೆ ಆಗಲ್ಲ. Very good, very good, super guys. Try to share the video link to your all friends.
ಎಸ್, ಬನ್ನಿ. ಸೊ ನೋಡಿ, ಇಲ್ಲಿ ಏನಾಗುತ್ತೆ, ತುಂಬ ಸಿಂಪಲ್ ಇದೆ ಅದು. ಈಗ ಸ್ಪ್ರಿಂಗ್ ಅನ್ನೋದು ಏನಾಗುತ್ತೆ, ಒಂದು ಟೈಮ್ ಪೀರಿಯಡ್ ಆಗತ್ತೆ, ಆಯ್ತಾ? ಒಂದು ಟೈಮ್ ಪೀರಿಯಡ್ ಆಗತ್ತೆ. ಹಂಗಾದ್ರೆ ಇದೊಂದು ಸಮಯ, ಅದೊಂದು ಸೀಸನ್ ಅನ್ನೋದು ಒಂದು ವೇಳೆ, ಒಂದು ಸಮಯ ಅಂತಂದ್ರೆ ವಿಚ್ ಬರಲ್ಲ, ಎ ಬರಲ್ಲ, ವೇರ್ ಬರಲ್ಲ, ವೆನ್ ಬರ್ತದ. So according to the time the nature is the most beautiful. When the which time? When there is a spring in the season. Spring is the season when nature is the most beautiful. Where nature is the most beautiful ಆಗೋದಿಲ್ಲ. ಅರ್ಥ ಆಯ್ತಾ ರೀ? ತಿಳಿತರಿನ ಹೇಳ್ತಾರದು. ಅದೇ ನಾವೇನು ಅನ್ಬಾರ್ದು ಅನ್ಬೋದು, ಅಕಸ್ಮಾತ್ ಇಲ್ಲೊಂದು ಏನಾದ್ರು ಸ್ಥಳ ಇತ್ತಂದ್ರೆ ವೇರ್ ಬರ್ತಿತ್ತು, ಒಂದು ಘಟನೆ ಹತ್ತಿದ್ರೆ ವಿಚ್ ಬರ್ತಿತ್ತು, ಬಟ್ ಈಗ ಸಮಯ ಇದ್ದಿದ್ದಕ್ಕೆ ವೆನ್ ಬರ್ತದೆ. ತಿಳಿತಾರೆ? ಎಸ್, ಬನ್ನಿ ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ತುಂಬ ಸಿಂಪಲ್ ಇದೆ, ತಿಳಿತಾ? ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ. Let's have the next question.
Are you ready?
ಪ್ರತಿ ಪ್ರಶ್ನೆಗೆ ಒಂದು ನಿಮಿಷದ ಸಮಯವನ್ನು ಕೊಡ್ತಾ ಇದ್ದೀನಿ. Dash upon a time there lived a king in a big palace. See, ಯಾರಿಗೆ ಚೆನ್ನಾಗಿ ಓದುವಂಥ ಹವ್ಯಾಸವಿದೆ ಅವರಿಗೆ ಈ ಪ್ರಶ್ನೆ ತುಂಬ ಈಸಿ ಆಗುತ್ತೆ. Yes, very good. Almost all ಒಂದು ಫಿಲ್ಮ್ ಹೆಸರು ಇದೆ ಈ ಟಾಪಿಕ್ ಮೇಲೆ, ಒಂದು ಫಿಲ್ಮ್ ಹೆಸರು ಕೂಡ ಇದೆ. ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡ್ಬೋದು, ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡ್ಕೋಬೋದು. ಅರ್ಥ ಆಯ್ತಾ ರೀ? ಎಸ್. ಪೇಡ್ ಕ್ಲಾಸದ ಮಾಹಿತಿಯನ್ನು ಪಡಿಬೇಕಾದ್ರೆ ಕಾಣ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡ್ಬೋದು. ಎಸ್, ನಾಳೆಗೆ ಮೆಂಟಲ್ ಎಬಿಲಿಟಿ ಕ್ಲಾಸ್ ಇರುತ್ತೆ. ನಾಳೆಗೆ ಮೆಂಟಲ್ ಎಬಿಲಿಟಿ ಕ್ಲಾಸ್ ತೊಗೋತೀನಿ, ನಾಡದ್ದು ಕಂಪ್ಯೂಟರ್ ತೊಗೋತೀನಿ. ಪ್ರತಿದಿನ ಒಂದೊಂದೊಂದೊಂದು ಸಬ್ಜೆಕ್ಟ್ ಮೇಲೆ ನಿಮ್ಮ ಕ್ಲಾಸ್ ತೊಗೊಂಡಿರ್ತದೆ ಒಂಬತ್ತು ಗಂಟೆಗೆ. ಎಸ್, ಬನ್ನಿ. ಏನಿದೆ ನೋಡಿ, ಇದೊಂದು ಫಿಲ್ಮ್ ಹೆಸರು ಅದ, ಹಿಮೇಶ್ ರೇಷಮಿಯಾ ಅಂತ. ಒನ್ಸ್ ಅಪಾನ್ ಎ ಟೈಮ್ ಹೇಳ್ತಾರೆ. Once upon a time there lived a king in a big palace ಹೇಳ್ತಾರೆ. ಇದು ರೀಡಿಂಗ್ ಎಬಿಲಿಟಿ ಮೇಲೆ ಡಿಪೆಂಡ್ ಅದು. ಇವೆಲ್ಲ ಅಡ್ವರ್ಬ್ಗಳಿವು. Adverb of time, adverb of place, ಹಾಂ, adverb of frequency, degree, numerically, cordially, ಈ ಥರ ಎಲ್ಲ ಬೇರೆ ಬೇರೆ ಬರ್ತಾವ, ಆಯ್ತಾ? Let's have the next question.
Are you ready?
The saying goes dash cooks spoil the food. ಮೊದಲು ಈ ವಾಕ್ಯ ಅರ್ಥ ಮಾಡ್ಕೊಳ್ಳೋದ್ರೊಳಗೆ ಡಿಫಿಕಲ್ಟ್ ಅದ, <laughs> ತಿಳಿತಾರೆ? ಎಸ್, ಎಸ್, ಬನ್ನಿ. ಎಸ್, the saying goes ಅನ್ನೋದು ಒಂದು ಪ್ರೊವರ್ಬ. ಮೊದಲು ಆ ಪ್ರೊವರ್ಬದ ಮೀನಿಂಗ್ ತಿಳ್ಕೊಳ್ಳಿ. ಸೇಯಿಂಗ್ ಗೋಸ್ ಅನ್ನೋದು ಒಂದು ಪ್ರೊವರ್ಬ್, ಅದು ಇದು ಟೆನ್ಸಸ್ ಅಂತ ತಿಳ್ಕೊಳ್ಳಿಕ್ ಹೋಗಬೇಡಿ, ಅರ್ಥ ಆಯ್ತಾ? ಎಸ್, ನೋಡಿ, the saying goes ಅಂತಂದ್ರೆ ಅದರ ಅರ್ಥ ಏನು ಗೊತ್ತಾ? ಆಕ್ಚುಲಿ ಮೀನಿಂಗ್ ಏನಪ್ಪಾ ಅಂದ್ರೆ ಇದೊಂದು ಪ್ರೊವರ್ಬು, ತಿಳಿತರಿ? ಪ್ರೊವರ್ಬು. ಆ ಮುಂಚೆ ಹೇಳ್ತಿದ್ರಂತೆ ಅಂತಂತಾರಲ್ಲ, ಆ used before or after saying and after proverb. ಆ ಸೊ ಏನಾದರೂ ಈಗ ಇಲ್ಲೊಂದು ಪ್ರೊವರ್ಬ್ ಇದೆ, ತಿಳಿತಾ? ಇಲ್ಲೊಂದು ಪ್ರೊವರ್ಬ್ ಇದೆ. ಈ ಪ್ರೊವರ್ಬನ್ನ ಹೇಳೋಕ್ಕಿಂತ ಮುಂಚೆ ಒಂದು ಮಾತಂತಾರಲ್ಲ, that is called the saying goes ಅಂತಂದಂಗ. ತಿಳಿತ್ನಾ ಆ ಥರದ್ದು? The saying goes ಹೇಳ್ತಾರೆ ಏನಂತಂದ್ರೆ, too many cooks spoil the food ಅಂತ ಹೇಳ್ತಾರೆ. Too many cooks spoil the food. Too many ಯಾಕೆ ಬರುತ್ತೆ, ಟೂ ಮಚ್ ಬರ್ಬೋದ್ಲಾ ಅಂತ ಅನ್ಬೋದು ನೀವು. ನೋಡಿ, ನಾವಿಲ್ಲಿ ಹೇಳ್ತಾ ಇರೋದು ಕುಕ್ಸ್ಗಳ, ಅದು ಕೌಂಟೇಬಲ್ ನೌನು. ಹಂಗಾರೆ too many cooks spoil the food ಅಂದ್ರೆ ಎಲ್ಲರೂ ಭಾಳ ಜನರು ಕೂಡಿ ಹಾಳು ಮಾಡ್ತಾ ಇರ್ತಾರಲ್ಲ, that is called too many cooks spoil the food. ತಿಳಿತರಿ? There is A ಕಹಾವತ್ ಹೇ ಅಂತ ಗೊತ್ತೇನ್ರಿ? There is A ಕಹಾವತ್ ಹೇ ಕಾ ಮತ್ಲಬ್ ಇಂಗ್ಲಿಷ್ ಮೇ ಕ್ಯಾ ಹೋತಾ high? The saying goes ಅಂತ ನಂಗೆ ಆ ಥರ ಅರ್ಥ. ಇಲ್ಲಿ too many cooks spoil the food ಅನ್ನೋದು ಪ್ರೊವರ್ಬ್. ತಿಳಿತಾರಿ? ಎಸ್, ನೋಡಿ, ಕ್ಲಾಸ್ ಇಷ್ಟ ಆಗ್ತಾ ಇದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೋಬೋದು. ಪಿ ಡಿ ಒ ಗ್ರೂಪ್ ಸಿಗೋಸ್ಕರ ಅಂತ advance English, advance grammar, mental ability ಅಂತ ನಮ್ಮಲ್ಲಿ ಕೋರ್ಸ್ ಇರ್ತಾವ. ಪಿ ಎಸ್ ಐದ ಟ್ರಾನ್ಸ್ಲೇಷನ್ ಕೂಡ ಇರುತ್ತೆ. ಪೇಪರ್ ಒನ್ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಈ ರೀತಿಯಾಗಿ ಬೇರೆ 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 ಕೋರ್ಸ್ಗಳು ಕೂಡ ಇರ್ತಾವ. ನೀವೇನಾದರೂ ಈಗ ಸದ್ಯ ಗ್ರಾಮ ಆಡಳಿತಾಧಿಕಾರಿಗೋಸ್ಕರ ತಯಾರಿ ಮಾಡ್ತಾ ಇದ್ದರೆ ಪೇಪರ್ ಒನ್ ಮತ್ತು ಪೇಪರ್ ಟೂದ ಎರಡೂ ಕೂಡ ನಿಮ್ಮಲ್ಲಿ ಸಿಗುತ್ತೆ. Three thousand six hundred seventy five. Paper two ಒಂದೇ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಅರ್ಥ ಆಯ್ತಾನ ಥರದ್ದು? ಎಸ್, ಬನ್ನಿ ಮತ್ತೊಂದು ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಮತ್ತೊಂದು ಪ್ರಶ್ನೆಯನ್ನು. Yes, come on guys, very good.
Are you ready?
Yes, answer. Tell me dash you have put my hat. Yes, ತುಂಬಾ ಸಿಂಪಲ್ ಇದೆ ಇದು ಕೂಡ.
Sharada Biradar ಅವ್ರು ಹೇಳ್ತಾ ಇದ್ದಾರೆ thank you very much. ಬಡವರ ಮಕ್ಕಳಿಗೆ ಯಾರೂ ಬಡವರಿರಂಗಿಲ್ರಿ. ನೀವು ಒಂದು ಕಪ್ ಚಹಾ ಕುಡಿಯೋದನ್ನು ಬಿಟ್ಟು ಬಿಡ್ರಿ, ನಿಮ್ಮ ಆರೋಗ್ಯನೂ ಒಳ್ಳೇದಾಗತ್ತೆ, ನೀವು ಶ್ರೀಮಂತರು ಆಗ್ತೀರಿ, ಜಾಸ್ತಿ ದಿನಾನೂ ಬದುಕ್ತೀರಿ, ಎಲ್ಲಾನು ಆಗತ್ತೆ. ಬೇರೆ ಒಂದು ಕಪ್ ಚಹಾ ಕುಡಿದು ಬಿಟ್ಬಿಡು ಸಾಕು. ಪ್ರತಿದಿನ ಇಪ್ಪತ್ತು ನಿಮಿಷದ ಒಂದು ಕ್ಲಾಸ್ ಇರುತ್ತೆ. ಯಾರೂ ಬಡವರು ಇರುವುದಿಲ್ರಿ, ತಿಳಿತಾ? ನಾವು ಮಾಡುವಂಥ ಒಂದು ತಪ್ಪುಗಳನ್ನು ತಿದ್ಕೊಂಡ್ಬಿಟ್ರೆ ಸಾಕು. ಒಂದೇ ತಪ್ಪು ಹೇಳ್ತಾ ಇದ್ದೀನಿ, ಚಹಾ ಕುಡಿದು ಬಿಟ್ಟು ಬಿಡ್ರಿ.
Are you ready?
ಅದೇ ಚಹಾದ ರೊಕ್ಕದಾಗ ನೀ I A S coaching ತೊಗೋಬೋದಪ್ಪಿ, ತಿಳಿತಾ? ಎಸ್, ಬಾ. ಯಾವಾಗ ಏನು ಮಾಡ್ಬೇಕು ಅದನ್ನ ಅವಾಗ ಮಾಡಬೇಕು, ತಿಳಿತಾ? ವಯಸ್ಸಾದಾಗ ಆ್ಯಪಲ್ ತಿಂದ್ರೆ ಅದು ಮೈಗೆ ಹತ್ತಂಗಿಲ್ಲ. ಹಂಗೆ ಕಲಿಯೋ ಟೈಮ್ನಾಗ ಏನು ಖರ್ಚು ಮಾಡಿ ಕಲಿಬೇಕು ಅದನ್ನು ಕಲೀರಿ. ಬಡೂರ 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 ಅಂತ ಅನ್ಕೊಂಡ್ ಕಿಶಿಂದ ಅವಕಾಶಗಳನ್ನು ವಂಚಿತ ಮಾಡ್ಕೊಳಿಕ್ಕೆ ಹೋಗಬೇಡಿ. ಇದು ಎಲ್ಲ ಓಲ್ಡ್ ಫ್ಯಾಷನ್ ಆತದು, ತಿಳಿತಾ? ಈಗೆಲ್ಲ ನ್ಯೂ ಫ್ಯಾಷನ್ ಏನಿದೆ ಗೊತ್ತಾ? ಏನು ಬೇಕೋ ಅದನ್ನು ಮಾಡಿಕೊಂಡು ತಿದ್ದುಕೊಂಡು ಕಲ್ಕೊಂಡು ಏನಾಗಬೇಕಂತ ಅದನ್ನು ಆಗಲಿಕ್ಕೆ ಪ್ರಯತ್ನ ಪಡು. ನಿನ್ನ ಮೇಲೆ ನೀನೇ ನೆಗೆಟಿವನ್ನು ಮಾತಾಡಿಕೊಂಡು don't upset yourself beta. Okay, that is wrong according to me. Tell me dash you have put my hat. ನೀನು ಎಲ್ಲಿ ಧರಿಸಿದ್ದೀಯಾ ಅದನ್ನು ನನಗೆ ಹೇಳು. ಹಂಗಾರೆ ವೇರ್ ಅನ್ನೋದು ರೈಟ್ ಆನ್ಸರ್ ಆಗುತ್ತೆ, ತಿಳಿತಾರೆ? ವೇರ್ ಅನ್ನೋದು right answer. Let's move to the next question dear. Let's move to the next question. Yes yes ಬನ್ನಿ. ಸೊ ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಟೈಪ್ ಮಾಡಿ ನೋಡೋಣ ಎಷ್ಟು ಜನ ಸರಿಯಾದ ಆನ್ಸರನ್ನು ಕೊಡ್ತಾರೆ ಅಂತ ಗೊತ್ತಾಗತ್ತೆ. ಹಾಗಾದರೆ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಫ್ರೀ ಕ್ಲಾಸ್ ನಿಮ್ಗೆ ಗೊತ್ತಿದೆ, ಆಯ್ತಾ? ಯೂಟ್ಯೂಬ್ದಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ನಮ್ಮ ಆ್ಯಪ್ದಲ್ಲಿ ಬೇಕಾದರೆ ನಾಲ್ಕು ಗಂಟೆಗೆ ಸಿಗುತ್ತೆ. Thank you very much dear students. Class ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದನ್ನು ಮರಿಬೇಡಿ. Thank you, bye.